ನಮಸ್ತೆ ಎಲ್ರಿಗೂ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ಎರಡ್ ಸಾವಿರದ ಹದಿನಾಲ್ಕರಿಂದ ಕೇಂದ್ರದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದಾಗ್ಲಿಂದ ಪ್ರಧಾನಿ ನರೇಂದ್ರ ಮೋದಿಯವರ ವರ್ಚಸ್ಸು, ಹಲವಾರು ವಿಧಾನಸಭಾ ಚುನಾವಣೆಗಳು ಹಾಗೆ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಗಳಲ್ಲಿ ಪಕ್ಷದ ಪ್ರಭಾವಶಾಲಿ ಪ್ರದರ್ಶನ ಹಿಂದಿನ ಪ್ರೇರಕ ಶಕ್ತಿ ಅಂತ ಹೇಳ್ಬಹುದು. ಮೋದಿ ಇವತ್ತು ಎಲ್ಲೇ ಹೋದ್ರೂ ಸಾಲುಗಟ್ಟಲೆ ಲಕ್ಷಾಂತರ ಜನರ ಸಮಾಗಮವೇ ನೆರೆದು ಬಿಟ್ಟಿರುತ್ತೆ. ಯಾಕಂದ್ರೆ ಪ್ರಧಾನಿಯವರು ಹತ್ತತ್ರ ಹತ್ತು ವರ್ಷಗಳಲ್ಲಿ ಏನು ಸಾಧಿಸಿದ್ದಾರೋ, ಏನೆಲ್ಲ ಮಾಡಿದ್ದಾರೋ ಅದು ಬೇರೆ ಮಾತು. ಆದ್ರೆ ಮೋದಿಯ ಮಾತಿನ ಮೋಡಿ, ಹಾವಭಾವ, ಮ್ಯಾನರಿಸಂ, ಹೀಗೆ ಎಕ್ಸೆಟ್ರಾ ಎಕ್ಸೆಟ್ರಾ ಈ ಥರದ ಅನೇಕ ಕ್ವಾಲಿಟಿಗಳು ಅವರನ್ನ ಆ ಮಟ್ಟಿಗೆ ತಂದು ನಿಲ್ಲಿಸ್ಬಿಟ್ಟಿದೆ. ಮೋದಿಯವರ ವಾಕ್ಚಾತುರ್ಯ, ಅವರ ನಡೆ ನುಡಿ, ವಿದೇಶಗಳ ನಾಯಕರೊಂದಿಗೆ ನಡೆಸೋ ಮಾತುಕತೆ, ಇತರೆ ರಾಷ್ಟ್ರಗಳ ಜೊತೆಗೆ ರಾಜತಾಂತ್ರಿಕವಾಗಿ ಭಾರತವನ್ನ ಅವರು ಮುನ್ನಡೆಸಿರುವಂತಹ ರೀತಿ ಸಹಜವಾಗಿಯೇ ನಮೋಗೆ ಒಂದಷ್ಟು ವರ್ಗಗಳ ಗೌರವ ಸಿಗ್ತಾ ಇದೆ. ಹಾಗಂತ ಇದು ದೇಶದ ಚುನಾವಣಾ ರಂಗದಲ್ಲಿ ಸಫಲವಾಗುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಈಗ ಮೂಡ್ ಆಫ್ the nation ಸಮೀಕ್ಷೆ ಪ್ರಧಾನಿ ಮೋದಿ ಅವರು ಸತತ ಮೂರನೇ ಅವಧಿಗೆ ಪ್ರಧಾನಿಯಾಗ್ತಾರೆ ಅಂತ ಭವಿಷ್ಯವನ್ನ ನುಡಿದಿದೆ. ಇದರ ನಡುವೆ ಮತದಾರರ ಮನಸ್ಸಿನಲ್ಲಿ ಉದ್ಭವಿಸಿರೋ ಒಂದು ಪ್ರಶ್ನೆ ಅಂದ್ರೆ, ಯಾವ ಬಿಜೆಪಿ ನಾಯಕ ಪ್ರಧಾನಿ ಮೋದಿಯವರ ಸ್ಥಾನವನ್ನ ವಹಿಸಿಕೊಳ್ಳೋದಕ್ಕೆ ಹೆಚ್ಚು ಸಮರ್ಥರಿದ್ದಾರೆ ಅನ್ನೋದು. ಮೂಡ್ ಆಫ್ the nation ಸಮೀಕ್ಷೆ ಪ್ರಕಾರ ಪ್ರಧಾನಿ ಮೋದಿಯವರ ಉತ್ತರಾಧಿಕಾರಿಯಾಗೋದಕ್ಕೆ ಕೇಂದ್ರ ಗೃಹ ಸಚಿವ amit Shaw ಸೂಕ್ತ ಅಂತ ಶೇಕಡ ಇಪ್ಪತ್ತೊಂಬತ್ತರಷ್ಟು ಜನರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಇನ್ನು ಶೇಕಡ ಇಪ್ಪತ್ತೈದರಷ್ಟು ಜನರು ಉತ್ತರ ಪ್ರದೇಶದ ಸಿಎಂ Yogi Adityanath ಅವರನ್ನ ಬೆಂಬಲಿಸಿದ್ದಾರೆ. ಕೇಂದ್ರ ರಸ್ತೆ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ನಂತರದ ಸ್ಥಾನದಲ್ಲಿದ್ದಾರೆ. ಇನ್ನು ಈ ಸಮೀಕ್ಷೆಯಲ್ಲಿ ಭಾಗಿಯಾದವರಲ್ಲಿ ಶೇಕಡ ಹದಿನಾರರಷ್ಟು ಜನರು ನಾಗ್ಪುರ ಸಂಸದರ ಪರವಾಗಿದ್ದಾರೆ. Mood of the nation February ಇಪ್ಪತ್ನಾಲ್ಕರ ಆವೃತ್ತಿ ಎಲ್ಲಾ ಲೋಕಸಭಾ ಸ್ಥಾನಗಳಲ್ಲಿ ಮೂವತ್ತೈದು ಸಾವಿರದ ಎಂಟುನೂರ ಒಂದು ಜನರ ಸಮೀಕ್ಷೆಯನ್ನ ಆಧರಿಸಿ ಮಾಡಿರೋದು. ಸಮೀಕ್ಷೆಗಳು ಅದನ್ನ ತಪ್ಪಾಗಿ ಗ್ರಹಿಸಬಹುದು. ಆದ್ರೆ ಮೂಡ್ ಆಫ್ the nation ಸಮೀಕ್ಷೆಯನ್ನ ಡಿಸೆಂಬರ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಹಾಗೆ ಜನವರಿ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಡುವೆ ನಡೆಸಲಾಗಿರೋದು. ಪ್ರಧಾನಿ ಮೋದಿ ಭಾರತದ ಅತ್ಯಂತ ಜನಪ್ರಿಯ ನಾಯಕ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಆದ್ರೂ ಬಿಜೆಪಿಯನ್ನ ಉತ್ತಮ ಚುನಾವಣಾ ಯಂತ್ರವನ್ನಾಗಿ ಪರಿವರ್ತಿಸೋ ಹಿಂದಿನ ವ್ಯಕ್ತಿ amit Shaw. ತಮ್ಮ ಚುನಾವಣಾ ಕಾರ್ಯತಂತ್ರಗಳಿಗಾಗಿ ಬಿಜೆಪಿಯ ಚಾಣಕ್ಯ ಅಂತಾನೆ ಆಗಾಗ ಕರೆಸಿಕೊಳ್ಳೋ amit Shaw ಅವರ ನಿಖರವಾದ ಯೋಜನೆ ಹಾಗೆ ಪಕ್ಷದ ಮುಖ್ಯಸ್ಥರಾಗಿ ರಾಜಕೀಯ ಚತುರತೆ ಬಿಜೆಪಿಯ ಯಶಸ್ಸಿನ ಹಿಂದೆ ಅವರ ಪಾತ್ರ ಇದೆ. ಹಾಗೆ ನೋಡಿದ್ರೆ ಪ್ರಧಾನಿ ಮೋದಿಯವರು ಕರುನಾಡಿನ ಅಂದ್ರೆ ಕರ್ನಾಟಕದ ಚುನಾವಣಾ ಸಂದರ್ಭದಲ್ಲಿ ಸಾಲು ಸಾಲು ಭೇಟಿಯನ್ನ ಕೊಟ್ಟಿದ್ರು, ಅನೇಕ ಚುನಾವಣಾ ರ್ಯಾಲಿಗಳನ್ನ ನಡೆಸಿದ್ರು. ಆದ್ರೂ ಕೂಡ ಅತ್ಯಂತ ಹೀನಾಯವಾಗಿ ಬಿಜೆಪಿ ರಾಜ್ಯದಲ್ಲಿ ಮಕಾಡೆ ಮಲಗಿ ಮುಖಭಂಗವನ್ನ ಅನುಭವಿಸ್ತು. ಹಾಗಾದ್ರೆ ಇಲ್ಲಿ ಮೋದಿಯ ಅಲೆ ಹವಾ ವರ್ಕೌಟ್ ಆಯ್ತಾ? ಬರೀ ಕರುನಾಡು ಮಾತ್ರ ಅಲ್ಲ, ಇತ್ತ ಮೋದಿ ತವರು ಗುಜರಾತ್ ಅನ್ನ ಬಿಟ್ರೆ ದೇವಭೂಮಿಯಲ್ಲೂ ಕೂಡ ಮೋದಿಯ ಹವಾ ಅಷ್ಟಾಗಿ ವರ್ಕೌಟ್ ಆಗ್ಲಿಲ್ಲ. ಯಾಕಂದ್ರೆ ಐಸಿಯುನಲ್ಲಿದ್ದ ಕಾಂಗ್ರೆಸ್ ಮೊದಲ ಬಾರಿಗೆ ಹಿಮಾಚಲದಲ್ಲಿ ಕಮಾಲ್ ಮಾಡ್ತು. ದೇವಭೂಮಿಯ ಜನ ಮೋದಿ ಬಂದ್ ಹೋದ್ರು ಅತ್ತ ಪ್ರಿಯಾಂಕಾ ವಾದ್ರಾ ಕೊಟ್ಟ ಗ್ಯಾರಂಟಿ ಮಾತಿಗೆ ಫಿದಾ ಆಗ್ಬಿಟ್ರು. ಪರಿಣಾಮ ಮೋದಿ ಅಲೆ ಅದೆಲ್ಲಿ ತೇಲ್ ಹೋಯ್ತೋ ಏನೋ. ಹಾಗೆ ಇತ್ತ ದಕ್ಷಿಣದಲ್ಲೂ ಕೂಡ ಬಿಜೆಪಿಗೆ ಅಷ್ಟಾಗಿ ಹೇಳಿಕೊಳ್ಳುವಂತಹ ಭದ್ರವಾದ ನೆಲೆ ಇಲ್ಲ. ಕರ್ನಾಟಕವನ್ನ ಬಿಟ್ರೆ ದಕ್ಷಿಣದ ರಾಜ್ಯಗಳಾದ ತೆಲಂಗಾಣ, ಕೇರಳ, ತಮಿಳುನಾಡಿನಂತಹ ರಾಜ್ಯಗಳಲ್ಲಿ ಮೋದಿ ನೂರು ಸಲ ಬಂದ್ ಹೋದ್ರೂ ಒಂದು ಎರಡು ಸೀಟ್ ಗೆದ್ರೆ ಹೆಚ್ಚು. ಹಾಗಾಗಿ ಈ ಬಾರಿಯ ಲೋಕಸಮರದಲ್ಲಿ ಮೋದಿ ತಮಿಳುನಾಡಿನ ಲೋಕಸಭಾ ಕ್ಷೇತ್ರ ಒಂದರಿಂದ ಸ್ಪರ್ಧೆ ಮಾಡೋ ಚರ್ಚೆ ಕೂಡ ನಡೆದಿತ್ತು. ಮೋದಿಯೇ ಕಾಶಿ ನಂತರ ದಕ್ಷಿಣ ಭಾರತದ ಕಡೆಗೆ ಬರ್ತಾರೆ ಅನ್ನೋ ಸುದ್ದಿ ಸದ್ದು ಮಾಡಿತ್ತು. ಸೊ ಈ ಬಾರಿಯ ಚುನಾವಣೆಯಲ್ಲಿ ಮೋದಿ ಹವಾ ವರ್ಕೌಟ್ ಆಗುತ್ತಾ ಕಾದು ನೋಡೋಣ. ಅದರ ಜೊತೆಗೆ ಮೋದಿ ನಂತರ ಅಂದ್ರೆ ಮೂರನೇ ಬಾರಿಯೂ ಕೂಡ ಮೋದಿ ಪ್ರಧಾನಿ ಆಗ್ತಾರೆ ಅಂತ ಸಮೀಕ್ಷೆಗಳೇನೋ ಹೇಳ್ತಾ ಇದೆ. ಅದಾದ ಮೇಲೆ ಪ್ರಧಾನಿ ಸ್ಥಾನಕ್ಕೆ ಬಿಜೆಪಿಯಲ್ಲಿ ಯಾರು ಸಮರ್ಥರಿದ್ದಾರೆ? ಬಿಜೆಪಿ ಬಿಟ್ರೆ ಕಾಂಗ್ರೆಸ್ ಏನಾದ್ರೂ ಗೆದ್ರು ಕೂಡ ಕಾಂಗ್ರೆಸ್ನಲ್ಲಿ ಯಾರು ಸೂಕ್ತ ಅಭ್ಯರ್ಥಿ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಿಳಿಸಿ.